ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಮಾನವೀಯತೆ ಹಬ್ಬವನ್ನು ಕಳೆದ ಹದಿನೈದು ದಿವಸದಿಂದ ಮಾಡ್ತಾ ಇದ್ದೀವಿ, ಇಪ್ಪತ್ತಾರನೇ ತಾರೀಕಿಂದ ಮಾಡ್ತಾ ಇದ್ದೀವಿ. ಮನುಷ್ಯತ್ವವನ್ನು ಎತ್ತಿಡಿಯುವಂಥ ಕೆಲಸ ಮಾಡಬೇಕು, ಮುಂದೆ ಬರುವಂಥ ಪೀಳಿಗೆಗೆ ಒಂದೊಳ್ಳೆ ಸಂದೇಶವನ್ನು ಕೊಡಬೇಕು, ಎಲ್ಲರೂ ಜೊತೆಗೂಡಿ ಮನುಷ್ಯರಾಗಿ ಬದುಕುವಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕು. ನಮ್ಮಲ್ಲಿ ವ್ಯತ್ಯಾಸಗಳು ಬೇ ಅಂದರೆ ಜಾತಿ ಬದಲ ಅದೆಲ್ಲ ಇರಲೇಬಾರ್ದು, ನಾವೆಲ್ಲರೂ ಒಂದು ಅನ್ನೋ ಭಾವನೆ ಇರಬೇಕು. ಭಗವಂತನ ಮೇಲಿರುವಂಥ ನಂಬಿಕೆ ಎಲ್ರಿಗೂ ಇರಬೇಕು. ಅವರವರು ನಂಬೋ ಅವರವರ ಭಗವಂತ ಅವ್ರವ್ರನ್ನ ಕಾಪಾಡ್ತಾರೆ, ಅಲ್ಲಿ ಬೇರೆ ಭಗವಂತ ಇಲ್ಲ, ಇರೋದೆಲ್ಲ ಒಂದೇ. ಅದನ್ನು ಅರ್ಥ ಮಾಡಿಕೊಂಡು ಎಲ್ಲರೂ ಜೊತೆಗೆ ಬದುಕುವಂಥದ್ದನ್ನು ನಾವು ಇವತ್ತು ನಮ್ಮ ಈ ಮಾನವೀಯತೆ ಹಬ್ಬದ ಮುಖಾಂತರ ಸಂದೇಶವನ್ನು ಕೊಡ್ತಾ ಇದ್ದೀವಿ. ಮಕ್ಕಳಿಗೆ ಕಾರ್ಯಕ್ರಮ ಮಾಡ್ತೀವಿ, ಮಹಿಳೆಯರಿಗೆ ಮಾಡ್ತೀವಿ, ಕನ್ನಡ ಹಬ್ಬ ಮಾಡಿದ್ವಿ, ಫುಟ್ಬಾಲ್ ಹಬ್ಬ ಮಾಡಿದ್ವಿ, ಎಲ್ಲನೂ ನಾವು ಇದರೊಳಗಡೆ ತೊಗೊಂಡು ಬಂದು ಹದಿನೈದು ದಿವಸ ಮೆಡಿಕಲ್ ಕ್ಯಾಂಪ್ ಆಯಿತು, ಜಾಬ್ ಫೇರ್ ಆಯಿತು, ಉದ್ಯೋಗ ಮೇಳ ಆಯಿತು, ಆರೋಗ್ಯ ಶಿಬಿರ ಆಯಿತು, ಎಲ್ಲ ಎಲ್ಲ ಥರನೂ ನಾವು ಯಾವೆಲ್ಲ ರೀತಿಯಲ್ಲಿ ಜನರನ್ನ ಒಗ್ಗೂಡಿಸಿ ಅವರಿಗೆ ಸಹಾಯ ಮಾಡ್ಬೋದು. ನನ್ನ ಜವಾಬ್ದಾರಿ ಇದು, ನನ್ನ ಕುಟುಂಬ ಶಾಂತಿನಗರ ಅಂದರೆ ಪ್ರತಿಯೊಬ್ಬ ನಮ್ಮ ಕುಟುಂಬದವನಿಗೂ ಅನುಕೂಲ ಆಗಬೇಕು, ಸಹಾಯ ಆಗಬೇಕು, ಮುಂದೆ ಬರುವಂಥ ಪೀಳಿಗೆ ಚೆನ್ನಾಗಿ ಬದುಕಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದಂಥ ವಿಶ್ವ ಮಾನವ ಸಂದೇಶವನ್ನು ಎತ್ತಿ ಹಿಡಿಯುವಂಥ ಕೆಲಸ ಮಾಡ್ತಾ ಕೆಲಸ ಮಾಡ್ತಾ ಇದ್ದೀವಿ. ಸೊ ನೀವು ಕೂಡ ನಮಗೆ ಸಹಕಾರ ಕೊಡ್ತಾ ಇದ್ದೀರಾ. ನಾವೆಲ್ಲರೂ ಇಲ್ಲಿ ಯಾರೂ ಪರ್ಮನೆಂಟಾಗಿ ಇರಲ್ಲ, ಎಲ್ಲರೂ ಜಾಗ ಖಾಲಿ ಮಾಡಬೇಕಾಗಿರೋಂಥವ್ರು. ಇರುವಾಗ ಚೆನ್ನಾಗಿರುವಂಥ ಪ್ರಯತ್ನ ಮಾಡಿ, ಒಳ್ಳೇದನ್ನು ಮಾಡಿ, ಮುಂದೆ ಬರುವಂಥವ್ರಿಗೆ ಒಳ್ಳೇದನ್ನು ಬಿಟ್ಟು ಹೋಗುವಂಥ ಕೆಲಸ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮೊದಲನೇದಾಗಿ ಶಾಂತಿನಗರದ ಕ್ಷೇತ್ರದ ನಮ್ಮೆಲ್ಲರ ಚಿರಪರಿಚಿತರು, ಜನಮೆಚ್ಚಿದ ನಾಯಕ, ಶಾಂತಿನಗರ ಕ್ಷೇತ್ರದ ಶಾಸಕರು, ಬಿ ಡಿ ಎ ಚೇರ್ಮನ್ ಆದ ನಮ್ಮೆಲ್ಲರ ಪ್ರೀತಿಯ ಸಹೋದರರಾದ ಎನ್ ಎ ಹ್ಯಾರಿಸ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಹ್ಯಾರಿಸ್ ಅಂದರೆ ಅದು ಒಂದು ಇನ್ಸ್ಟಿಟ್ಯೂಷನ್ ಅಂತ ನಾವು ಹೇಳ್ಬೋದು. ಹ್ಯಾರಿಸ್ ಅಂದರೆ ಏನು ಅಮರ್ ಅಕ್ಬರ್ ಅಂತೋನಿ ಅಂತ ಹೇಳ್ತಾರೆ, ಆ ರೀತಿಯಲ್ಲಿ ಹರಿ ಅಂದ್ರೆ ಹಿಂದೂಗಳಲ್ಲಿ ಹಿಂದೂ ಹೆಸರಿನ ಹೆಸರು, ಹ್ಯಾರಿಸ್ ಅಂದ್ರೆ ಕ್ರಿಸ್ತ ಹೆಸರು, ಹ್ಯಾರಿಸ್ ಅಂದ್ರೆ ಮತ್ತೊಂದೇ ಇಸ್ಲಾಮಿಯರ ಹೆಸರು. ಅಂದ್ರೆ ನಮ್ಮ ಕ್ಷೇತ್ರದ ಜಾನ್ ಜಾನಿ ಜನಾರ್ದನ್ ಅವರು, ಎನ್ ಎ ಹ್ಯಾರಿಸ್ ಅವರು, ಅವರು ಸದಾಕಾಲ ಬರೀ ಮಾನವೀಯ ಗುಣಗಳನ್ನು ತೆಗೆದುಕೊಂಡು ಈ ಕ್ಷೇತ್ರದಲ್ಲಿ ನಡೆಸ್ತಾ ಬರ್ತಾವ್ರೆ. ಸಿದ್ದಯ್ಯ ಪುರಾಣಿಕರಲ್ಲಿ ಒಂದು ಕವಿತೆ ಇದೆ, ನೀನು ಏನೇ ಆದರೂ ಆಗು, ಮೊದಲು ನೀನು ಮಾನವನಾಗು ಅಂತ. ಅದು ಆ ನಿಟ್ಟಿನಲ್ಲಿ ಎನ್ ಎ ಹ್ಯಾರಿಸ್ ಅವರು ಈ ಒಂದು ಮಾನವೀಯತೆ ಹಬ್ಬವನ್ನು ಮೊದಲಿನಿಂದ ಕಳೆದ ಹದಿನೇಳು ವರ್ಷದಿಂದ, ಇದು ಹದಿನೆಂಟನೇ ವರ್ಷ ಆಗಿ ನಡೀತಾ ಇದೆ. ಶಾಂತಿನಗರ ಹಬ್ಬ ಅಂತ ಒಂದು ಮಾಡ್ತಾ ಬರ್ತಾ ಇದ್ವಿ. ಅದು ಕಾಲಕ್ರಮೇಣ ಅದು ಮಾನವೀಯತೆ ಹಬ್ಬವಾಗಿ ಪರಿವರ್ತನೆಯಾಗಿ ಕಳೆದ ಹದಿನೈದು ದಿನಗಳಿಂದ ಎಲ್ಲ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಈ ಕ್ಷೇತ್ರದಲ್ಲಿ ಅಳವಡಿಸ್ಕೊಂಡವ್ರೆ. ಅದು ನಾಯಕರಾಗಿರ್ಬೋದು, ವುಮೆನ್ಸ್ ಡೇ ಇರ್ಬೋದು, ಸೈನಿಕರ ಒಂದು ವೆಲ್ಫೇರ್ ಆಗ್ಬೋದು, ಮಕ್ಕಳ ಒಂದು ವೆಲ್ಫೇರ್ ಆಗ್ಬೋದು, ಎಲ್ಲ ರೀತಿಯಲ್ಲಿ ಸ್ಪೋರ್ಟ್ಸ್ಗೆ ಮತ್ತೆ ಸಂಸ್ಕೃತಿಗೆ, ಕಲಾಚಾರಕ್ಕೆ ಎಲ್ಲದಕ್ಕೂ ಒಂದು ಪ್ರೇರಣೆ ಕೊಡ್ತಾ ಈ ಒಂದು ಕ್ಷೇತ್ರದ ಜನತೆಯನ್ನು ಬಹಳ ಬಹಳ ಒಟ್ಟಿಗೆ ಒಂದು ಕುಟುಂಬದಂತೆ ತಗೊಂಡು ಹೋಗ್ತಿದ್ದಾರೆ. ಮತ್ತೊಮ್ಮೆ ಅವರಿಗೆ ಶಾಂತಿನಗರ ಜನತೆಯ ಪರವಾಗಿ, ಬೆಂಗಳೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪರವಾಗಿ ಅವರಿಗೆ ಶುಭಾಶಯಗಳನ್ನು, ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದ.